Maruti eight hundred ಅದು?
ಹಾಂ ಸರ್.
ಓಕೆ, ಯಾವ್ದು ಮಾಡಲ್ ಸರ್?
ಇದು ninety nine five one nine nine five.
ಹಾಂ, ಸಾವಿರದ ಒಂಬೈನೂರ ತೊಂಬತ್ತೈದು.
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್?
ಸೆಕೆಂಡ್ ರೀ.
ಓಕೆ, ಕಿಲೋಮೀಟ್ರ್ ಬೋರ್ಡ್ ಏನು ಚೆನ್ನಾಗಿದೆಯಾ, ರನ್ನಿಂಗ್ ಇದೆಯಾ, ಎಷ್ಟು ಕಿಲೋಮೀಟ್ರ್ ಓಡಿದೆ?
ಇಲ್ಲ ರೀ, ಅದು ಅರವತ್ತು ಆರೇನು ಕಿಲೋಮೀಟ್ರ್ ರನ್ ಆಗಿ ಬಂದೈತೆ ಮೀಟ್ರ್.
ಹ್ಞೂ.
ಎಫ್ ಸಿ ಇನ್ನೂ ಎರಡು ವರ್ಷ ಅದು ಇಪ್ಪತ್ತು ತಿಂಗ್ಳು ಐತೆ ರೀ.
ಎಷ್ಟು?
ಎಫ್ ಸಿ ಇನ್ನೂ ಇಪ್ಪತ್ತು ತಿಂಗ್ಳು ಐತೆ ಸರ್.
ಇಪ್ಪತ್ತು ತಿಂಗಳು?
ಹಾಂ, ಎಫ್ ಸಿ ಇದೆ.
ಹಾಂ.
ಇವತ್ತು ಇನ್ಸೂರೆನ್ಸ್ ಕಟ್ಟೀವಿ ರೀ.
ಹಾಂ, ಟೈರ್ ಹೆಂಗಿದೆ ಗಾಡೀಲಿ?
ಹಾಂ, ಎರಡು ಎರಡು ಸೀಲ್ ಟೈರ್ ರೀ.
ಹ್ಞೂ.
ಇವತ್ತು ತಂದಿನ ಟೈರ್ ಹಾಕ್ಬೇಕು, ಬೆಳಗ್ಗೆ ಹಾಕ್ತೀನಿ ರೀ ಸೀಲ್ ಟೈರ್.
ಹಾಂ ಹಾಂ
ಎರಡು ಏನೋ ಎಪ್ಪತ್ತು ಪರ್ಸೆಂಟ್ ಅದಾವೆ, ಎಪ್ಪತ್ತು ಪರ್ಸೆಂಟ್, ಎಪ್ಪತ್ತೈದು.
ಹಾಂ ಹಾಂ ಸ್ಟೆಪ್ನಿ ಇದಾ?
ಹ್ಞೂ. ಐತೆ ರೀ, ಅದು ಅದನ್ನು ಎಪ್ಪತ್ತೈದು ರೀ.
ಓಕೆ, ಬರೀ ಏಯ್ಟ್ ಹಂಡ್ರೆಡಾ, ಎ ಸಿ ಏನಾದರೂ ಇದೆಯಾ?
ಎ ಸಿ ಇಲ್ಲ ಸರ್.
ಬರೀ ಏಯ್ಟ್ ಹಂಡ್ರೆಡಾ?
ಬರೀ ಹಾಂ.
ಓಕೆ, ಎಲ್ಲ ಪೇಂಟ್ ಒರಿಜಿನಲ್ ಇದೆಯಾ, ಏನೋ ರೀಪೇಂಟ್ ಆಗಿದೆಯಾ?
ಇಲ್ಲ, ಒರ್ಜಿನಲ್ ಪೇಂಟ್ ರೀ, ಎಮ್ ಪಿ ಫೈ ಇಂಜಿನ್ ರೀ.
M P five engine.
ಹಾಂ.
ಓಕೆ, ಇಂಜಿನ್ ಕೆಲಸ, ಬಾಡಿ ಕೆಲಸ ಏನಾದರೂ ಇದೆಯಾ?
ಏನು ಕೆಲಸ ಇಲ್ಲ ಸರ್.
ಏನಿಲ್ಲ?
ಏನಿಲ್ಲ ಸರ್. ತೊಗೊಳೋದು ಪೆಟ್ರೋಲ್ ಹಾಕೋದು ಹೋಗೋದು ರೀ.
ಹಾಂ, ಆರಾಮ. ಪೆಟ್ರೋಲ್ ಒಂದೇನಾ?
ಹಾಂ, ಪೆಟ್ರೋಲ್ ರೀ.
ಹಾಂ ಹಾಂ ಏನು ಮೈಲೇಜ್ ಬರುತ್ತೆ ಸರ್ ಈಗ?
ಇಪ್ಪತ್ತೆರಡು ಬರುತ್ತೆ ಸರ್.
ಇಪ್ಪತ್ತೆರಡು?
ಹ್ಞೂ.
ಓಕೆ, ಗಾಡಿದು ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ಇದಾವಾ?
ಎಲ್ಲ ಅದಾವೆ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಇದು Bengaluru sir, Bengaluru Magadi road, Kachehalli.
Okay, Bengaluru Magadi road, Kachehalli.
ಹಾಂ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
Eighty five sir.
ಎಂಬತ್ತೈದು?
ಹಾಂ ಸರ್, ಎಲ್ಲ ಕ್ಲಿಯರ್ ಐತೆ ಸರ್.
ಎಂಬತ್ತೈದು ಸಾವಿರ ಅಂದರೆ ಯಾರು ತಂತ ಸರ್ ಆ ಗಾಡಿಗೆ?
ಸರ್, ಈಗ ಎರಡು ಟೈರ್ ಎಲ್ಲ ಹಾಕೀನಿ ಸರ್, ಎಲ್ಲ ಕೆಲಸ ಈಗ ಏನು ಒಂದು ರೂಪಾಯಿ ಕೆಲಸ ಇಲ್ಲ ರೀ ಅದ್ರಾಗ.
ಹ್ಞೂ.
ಹಾಂ, ಏನೋ ಜಾಸ್ತಿಗೆ ಮಾಡೋಣ ಸರ್.
ಹಾಂ, ಯಾಕಂದರೆ maruthi eight hundred ನಲ್ವತ್ತೈದು ಸಾವಿರಕ್ಕೆ ಆರಾಮ ಒಳ್ಳೆ ಗಾಡಿನೇ ಸಿಗ್ತವೆ.
ಇಲ್ಲ ಸರ್, ಈ ಎಫ್ ಸಿನ ಎಫ್ ಸಿ ಇನ್ನೂ ಎರಡು ವರ್ಷ ಐತೆ ಸರ್, ಅವ್ರಿಗೆ ಏನು ಇದಿಲ್ಲ ಸರ್.
ಹ್ಞೂ, ನೀವು ಏನೋ ರೇಟ್ ಕಮ್ಮಿ ಮಾಡಿದ್ರೆ ಸೇಲ್ ಆಗುತ್ತೆ. ನೀವು ರೇಟ್ ಜಾಸ್ತಿ ಹೇಳಿದರೆ ಮತ್ತೆ ಯಾರು ತಗೊಳ್ತಾರೆ ಹೇಳಿ? ನಿಮ್ಮ ಹತ್ರನೇ ಇರುತ್ತೆ ಅಷ್ಟೇ ಗಾಡಿ.
ಏನೋ ಹೆಚ್ಚಿಗೆ ಮಾಡಮ್ ಸರ್ ಬಂದರೆ.
ಹ್ಞೂ.
ಹ್ಞೂ, ಎಪ್ಪತ್ತು ತನಕ ಕೊಡ್ತೀನಿ ಲಾಸ್ಟ್.
ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೇ ನಂಬರ್ ಹಾಕಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಸಂಪರ್ಕಿಸಿ ಅಂತೇಳಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನ್ನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡಿಕೊಂಡು ನೀವು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ.
ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂದರೂ ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. Thank you.